Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಒಂದು ಹೊಸ ವ್ಲಾಗ್ ಜೊತೆಗೆ ಬಂದಿದ್ದೀನಿ. ಸೊ ವ್ಲಾಗ್ ಏನಂತಂದರೆ, ಈಗ 1 ವೀಕ್ ಬ್ಯಾಕು ನಾನು ನಿಮ್ಗೆ ಹೇಳಿದ್ದೆ. ಸೊ ಈ ಸೈಡು ವಿಂಡೋಗೆ ಸ್ಕ್ರೀನ ಚೇಂಜ್ ಮಾಡಬೇಕು ಆ್ಯಂಡ್ ಈ ಸೈಡ್ ಕಿಚನ್ ಸೈಡು ಕೂಡ ವಿಂಡೋಗೆ ಕಿಚನ್ ಸೈಡ್ ಕೂಡ ಸ್ಕ್ರೀನ ಚೇಂಜ್ ಮಾಡಬೇಕು ಅಂತ ಹೇಳಿಬಿಟ್ಟು. ಸೊ ಅದು ಆರ್ಡ್ರ್ ಮಾಡಿದೆ, ಬಟ್ ಅದು ಒಂದು ವೀಕ್ ಮೇಲೆ ಆಯಿತು ನನಗೆ ಬರೋದಕ್ಕೆ. ಸೊ ಇವಾಗ ಬಂದಿದೆ, ಫೈನಲಿ ಇವಾಗ ಬಂದಿದೆ. ಸೊ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೆ ನಾನಂತೂ, ಯಾಕೆಂದರೆ ಈ ಕಡೆ ಚೇಂಜ್ ಮಾಡೋಣ, ಸ್ವಲ್ಪ ನೋಡಿ ನೋಡಿ ಬೇಜಾರಾಗಿತ್ತು, ಹಳೇ ಥರ ಅನಿಸ್ತಾಯಿತ್ತು ಇಷ್ಟು ವರ್ಷ. ಸೊ ಹಂಗಾಗಿ ಹೊಸದಾಗಿ ಚೆನ್ನಾಗಿ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ಇವಾಗ ಪ್ರೆಸೆಂಟ್ ತರಿಸಿದ್ದೀನಿ. ಈ ಕಡೆ ಆ ಕಡೆ ಎರಡು ಕಡೆನೂ ತರಿಸಿದ್ದೀನಿ. ಆದರೆ ಹೇಗಿರುತ್ತೆ, ಹೇಗೆ ಬಂದಿದೆ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ಪ್ರಾಡಕ್ಟು ಇವಾಗಷ್ಟೇ ಬಂದಿದೆ. ಡೆಲಿವರಿ ಬಾಯ್ ಅವರು ಕೊಟ್ಟೋದ್ರು. ಹೇಗಿದೆ ಅಂತ ಗೊತ್ತಿಲ್ಲ. ಕ್ವಾಲಿಟಿ ವೈಸ್ ಚೆನ್ನಾಗಿತ್ತು ಅಂದರೆ ಸೊ ನಾನು ನಿಮ್ಗೆ ಖಂಡಿತವಾಗೂ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಇವಾಗ ಇದನ್ನು ಓಪನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ನೈಸ್, ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ. ಕಲರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಿಮಗೂ ತೋರಿಸ್ಲಾ? Wow, golden colour. So ನಾನು ಗೋಲ್ಡನ್ ಕಲರು ಹಾಕೋಣ, ಈ ಗೋಡೆ ಪೇಂಟಿಗೆ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಸೊ ಗೋಲ್ಡನ್ ಕಲರ್ನೇ ತರಿಸಿದ್ದೀನಿ. ನಾನು 7 ಫೀಟ್ ತರಿಸಿರೋದು ನೋಡಿ. ಸೊ 4 × 7 ಅಂತ ಇದೆ. ಸೊ 7 ಫೀಟ್ ಅಂದರೆ ನಾನು ಉದ್ದದ್ದು ತರಿಸೋಣ ಅಂತ ಹೇಳ್ಬಿಟ್ಟು ತರಿಸಿರೋದು. 2 ಪೀಸು ನಾನು ಆರ್ಡ್ರ್ ಮಾಡಿರೋದು. ಇದು 2 ಪೀಸ್ಗೆ 395 ಕೊಟ್ಟಿದ್ದೀನಿ ನಾನು. 5 ರೂಪಾಯಿ ಕಮ್ಮಿ ಅಷ್ಟೇ 400 ರೂಪಾಯಿಗೆ. ಬಟ್ ಕೊಡ್ಬೋದಾ ಇಲ್ವಾ ಅಂತ ಓಪನ್ ಮಾಡಿಬಿಟ್ಟು ನೋಡೋಣ. ವಾವ್, ಸಖತ್ತಾಗಿ ಕಾಣಿಸ್ತಿದೆ ನಿಜವಾಗ್ಲೂ. ಒಂಥರ ಡಬಲ್ ಶೇಡ್ ಥರ ಅನಿಸ್ತಾ ಇದೆ ಇದು ನೋಡೋದಕ್ಕೆ. ನೋಡಿ, ಸ್ಕಿನ್ ಕಲರ್ ಇದೆ, ತುಂಬ ಗೋಲ್ಡು ಅಲ್ಲ, ತುಂಬ ಸ್ಕಿನ್ ಕಲರು ಅಲ್ಲ, ಒಂಥರ ಡಬಲ್ ಶೇಡ್ ಇದೆ ನೋಡಿ. ಈ ಥರ ಸ್ವಲ್ಪ ನೆರಳು ಥರ ಆದರೆ ಒಂಥರ ಆರೆಂಜ್ ಥರನೂ ಕಾಣಿಸ್ತಾ ಇದೆ. ಚೆನ್ನಾಗಿದೆ ಮಾತ್ರ, ಡಬಲ್ ಶೇಡ್ ಇದೆ ಇದು. ಒಂಥರ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸ್ತಾ ಇದೆ. ನೋಡೋಣ, ಬಟ್ಟೆ ಮಾತ್ರ ಸಕ್ಕತ್ತಾಗಿದೆ, ಮುಟ್ತಾ ಇದ್ರೇ ಫೀಲ್ ಆಗ್ತಾ ಇದೆ ನನಗೆ. ಸೊ ನೋಡಿ, ಸೂಪರ್ ಆಗಿದೆ, ಚೆನ್ನಾಗಿದೆ ಮಾತ್ರ. ನನಗೆ ಸಖತ್ ಇಷ್ಟ ಆಯಿತು. ಇದು ಮಧ್ಯ ಮಧ್ಯದಲ್ಲಿ ಟ್ರೀ ಬಂದಿದೆ, ನನಗೆ ಅದೇನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಇಷ್ಟ. ಆ ಟ್ರೀ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಎಲ್ಲಿ ಯಾವುದ್ರ ಮೇಲೂ ಮರದ್ದು ಡಿಸೈನ್ ಇತ್ತು ಅಂದರೆ ಅದನ್ನು ಬೈ ಮಾಡೋದು ಜಾಸ್ತಿ. ಸೊ ಇಲ್ಲಿ ತೋರಿಸ್ತೀನಿ ನಾನು ನಿಮಗೆ.
ನೋಡಿ, ಅದ್ರ ಮೇಲೆಲ್ಲ ಫುಲ್ಲು ಬರೀ ಟ್ರೀನೇ ಇದೆ. ಸೊ ಚೆನ್ನಾಗಿದೆ, ಬಟ್ಟೆ ಮಾತ್ರ ಸಕ್ಕತ್ತಾಗಿದೆ. ಏನೋ ಅಂದ್ಕೊಂಡಿದ್ದೆ ನಾನು, ಬಟ್ ತುಂಬ ಚೆನ್ನಾಗಿ ಬಂದಿದೆ ಬಟ್ಟೆ ಮಾತ್ರ. ಕ್ವಾಲಿಟಿ ಸಕ್ಕತ್ತಾಗಿದೆ, ದಪ್ಪ ಇದೆ ಬಟ್ಟೆ, ತುಂಬ ತೆಳುನೂ ಇಲ್ಲ, ಬಟ್ಟೆ ದಪ್ಪ ಇದೆ ನೋಡಿ. ಸೊ ಅದು ಕಾಣಿಸಲ್ಲ ಅನ್ಕೋತೀನಿ. ಹಾಗೆ ಹಿಂಗೆ ಹಿಂದೆ ಹಾಕಿದ್ರೆ ವಿಂಡೋಸ್ ಬೆಳಕು ಕಾಣುತ್ತಾ ಇಲ್ವಾ ಗೊತ್ತಿಲ್ಲ, ನೋಡಬೇಕು. ಸೊ ಎಷ್ಟೊತ್ತಿಗೆ ಹಾಕಿ ನೋಡ್ತೀನೋ ಅಂತ ಅನಿಸ್ತಾ ಇದೆ ನನಗಂತೂ ಸ್ಕ್ರೀನ್ನ ಈಗ ಇಲ್ಲಿಗೆ. ಸೊ ಗೊತ್ತಿಲ್ಲ, ಚೆನ್ನಾಗಿದೆ ಮಾತ್ರ, ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಸಖತ್ ಖುಷಿನೂ ಕೂಡ ಆಗ್ತಾಯಿದೆ ನನಗೆ. ತುಂಬ ಚೆನ್ನಾಗಿದೆ, ನೋಡ್ಬೋದು. ಇದು ಒಂಥರ ಸ್ಯಾರಿ ಥರನೂ ಅನಿಸ್ತಾ ಇದೆ ನನಗೆ. ತುಂಬ ಉದ್ದ ಇದೆ ಇದು, ಉದ್ದ ಕೊಟ್ಟಿದ್ದಾರಲ್ಲ, ಸೊ ಅದು ಅನಿಸ್ತಾ ಇದೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಮಾತ್ರ. ಕ್ವಾಲಿಟಿ ಅಂತೂ ನಾನು ಎರಡನೇ ಮಾತೇ ಇಲ್ಲ. ಈಗ ನಾವು ಔಟ್ಸೈಡು ನಾವು ಶಾಪಲ್ಲಿ ಏನು ನಾವು ತೊಗೊಂಬರ್ತೀವೋ ಅದೇ ಕ್ವಾಲಿಟಿ ಇದೆ ಇದು. ಸೊ ಯಾವುದೇ ಥರ ಕ್ವಾಲಿಟಿ ಬಗ್ಗೆ ಮಾತಾಡೋಷ್ಟೇ ಇಲ್ಲ, ಇದು ಸಕ್ಕತ್ತಾಗಿದೆ ಮಾತ್ರ. ನೀವು ನೋಡ್ತಿರ್ಬೋದು, ನಂಗೆ ಇದು ನೋಡಿದ ತಕ್ಷಣ ಎಷ್ಟು ಖುಷಿ ಆಗ್ತಿದೆ ಅಂದರೆ, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, ಅದು ಹೇಳೋಕ್ಕಾಗ್ತಿಲ್ಲ ಯಾವ ಥರ ಅಂತ. ನಿಜವಾಗ್ಲೂ ಪ್ರಾಡಕ್ಟ್ ಮಾತ್ರ ಸಕ್ಕತ್ತಾಗಿದೆ. Thank you Meesho. ಮೀಶೋಗಂತೂ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಇದು ನನಗೆ ಇಷ್ಟ ಆಗೋ ಥರ ಕೊಟ್ಟಿದ್ದಾರಲ್ಲ ಅದಕ್ಕೆ. ಸೊ ಈಗ ಇನ್ನೊಂದಿದೆ, ಇನ್ನೊಂದನ್ನು ಓಪನ್ ಮಾಡೋಣ. ಇದು ಬ್ರೌನ್ ಕಲರ್ ಆರ್ಡ್ರ್ ಮಾಡಿದ್ದೆ. ಒಂದು ಅಂದರೆ ಈ ಸೈಡು ಗೋಲ್ಡ್ ಹಾಕೋಣ, ಈ ಸೈಡು ಬ್ರೌನ್ ಹಾಕೋಣ, ಚೆನ್ನಾಗಿ ಕಾಣಿಸ್ಬೋದು ಅನ್ನೋ ಇಮ್ಯಾಜಿನೇಷನ್ ಮಾಡಿಕೊಂಡು ಆರ್ಡ್ರ್ ಮಾಡಿದ್ದೆ. ನೋಡೋಣ ಯಾವ ಥರ ಬಂದಿದೆ, ಯಾವ ಥರ ಕಾಣಿಸುತ್ತೆ ಅಂತ. ಸೊ ಓಪನ್ ಮಾಡ್ತಾಯಿದ್ದೀನಿ. ವಾ, ಸೊ ಇದು ಕೂಡ ಟ್ರೀನೇ. ಇದು ಕೂಡ ನಾನು 4x7 ತೊಗೊಂಡಿದ್ದೀನಿ ನೋಡಿ. ಬಟ್ ಇದು ಸ್ವಲ್ಪ ವೆಯ್ಟ್ಲೆಸ್ ಅನ್ನಿಸ್ತಾ ಇದೆ. ಅದು ಇಟ್ಕೊಂಡಾಗ ಸ್ವಲ್ಪ ವೆಯ್ಟ್ ಇತ್ತು, ಇದು ವೆಯ್ಟ್ಲೆಸ್ ಅನ್ನಿಸ್ತಾ ಇದೆ. ವಾ, ಚೆನ್ನಾಗಿದೆ. ಬಟ್ ಕಣ್ಣಿಗೆ ಮಾತ್ರ ಆನಂದ ಅನ್ನಿಸ್ತಾ ಇದೆ ಇದು ನೋಡೋದಕ್ಕೆ. ಬಟ್ ವೆಯ್ಟ್ ಕಮ್ಮಿ ಇದೆ ಫೀಲ್ ಆಗ್ತಿರೋದು. ಇದನ್ನ ಎತ್ಕೊಂಡಿದ್ದಕ್ಕೂ ಇದನ್ನ ಎತ್ಕೊಳ್ತಾ ಇರೋದಕ್ಕೂ ಫೀಲ್ ಆಗಿದೆ. ಇದು ಎರಡು ಇಟ್ಕೊಂಡಿದ್ದೀನಿ ಅನ್ನೋ ಫೀಲ್ ಅನಿಸ್ತಾ ಇದೆ. ಇದು ವೆಯ್ಟ್ ಕಮ್ಮಿ ಇದೆ, ಸೊ ತೆಳು ಇದೆ ಅಂತ ಅನ್ಕೋತಾ ಇದ್ದೀನಿ ಅದಕ್ಕೆ. ವಾವ್, <laughs> ನೋಡೋದಕ್ಕಂತೂ ಸಖತ್ತಾಗಿದೆ ಡಿಸೈನು, ತುಂಬ ಚೆನ್ನಾಗಿದೆ ಮಾತ್ರ. ಔಟ್ಲುಕ್ಕು ಸಖತ್ತಾಗಿದೆ. ಬಟ್ ಬಟ್ಟೆ ಕ್ವಾಲಿಟಿ ಸ್ವಲ್ಪ ತೆಳು ಇದೆ, ಅದೇ ಬೇಜಾರಾಗ್ತಿದೆ. ಬಟ್ ಇದರ ಪ್ರೈಸ್ ಕೂಡ ಕಮ್ಮಿನೇ, 225 ಕೊಟ್ಟಿದ್ದೀನಿ ನಾನು ಇದಕ್ಕೆ, 225 ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ ಮಾತ್ರ. ಇದು ಸಿಂಗಲ್ ಅಲ್ಲ, ಇದು ಕೂಡ ಪೇರ್ ಕೊಟ್ಟಿರೋದು ನಾನು. ಸೊ ಇದು ಟೈಮ್ ಝೋನಲ್ಲಿ ಹುಡುಕ್ತಾ ಇದ್ದೆ ನಾನು, ಟೈಮ್ ಝೋನ್ ಹುಡುಕ್ತಿದ್ದಂಗೆ ಹಂಗೆ ಕ್ಲಿಕ್ ಮಾಡಿಬಿಟ್ಟೆ. ಬಟ್ ಆ ದುಡ್ಡಿಗೆ ಇದು ಕ್ವಾಲಿಟಿ ಓಕೆ. ಅದು 400 ರೂಪಾಯಿಗೆ ಎರಡು ಬಂದಿದೆ, ಅಂದರೆ 5 ರೂಪಾಯಿ ಕಮ್ಮಿ. ಸೊ ಇದಕ್ಕೆ ನಾನು ಹೇಳ್ತಾ ಇರೋದು. ಸೊ ಇದಕ್ಕೆ 395 ರೂಪಾಯಿ ಕೊಟ್ಟಿದ್ದೀನಿ. ಸೊ ಇದು ಕೂಡ ಅಷ್ಟೇ, ನಾನು 225 ರೂಪಾಯಿ ಕೊಟ್ಟಿದ್ದೀನಿ. ಇದು ಜೋಡಿ ಬಂದಿರೋದು. ಸೊ ಸಖತ್ತಾಗಿದೆ. ಅದು ಇನ್ನೂ ಒಂದು ಕವರ್ ಇದೆ. ಸೊ ನಾನು ಓಪನ್ ಮಾಡಿಲ್ಲ.
ಮಾತ್ರ ಸಖತ್ತಾಗಿದೆ ಇದು. ಸೊ ನಾನು ಒಟ್ಟೊಟ್ಟಿಗೆ ಎಲ್ಲ ಮಾಡಿರೋದಕ್ಕೆ ಈ ರೀತಿ ಕೊಟ್ಟಿದ್ದಾರೆ. ಮಾತ್ರ ಸಖತ್ತಾಗಿದೆ. ಬಟ್ಟೆ ಸ್ವಲ್ಪ ತೆಳುವಾಯ್ತಿದು, ಬೇಜಾರಾಗ್ತಿದೆ. ಸೊ ಬಟ್ಟೆ ತೆಳು ಇದೆಯಲ್ಲ ಅಂತ ಅದೇ ಅದರಷ್ಟೇ ಕ್ವಾಲಿಟಿ ಕೊಟ್ಟಿದ್ದಾರೆ. ಇನ್ನೊಂದು ಸ್ವಲ್ಪ ಜಾಸ್ತಿ ದುಡ್ಡು ತೊಗೊಂಡ್ರೂ ಪರವಾಗಿಲ್ಲ, ಕ್ವಾಲಿಟಿ ಕೊಟ್ಟಿದ್ರೆ ಚೆನ್ನಾಗಿರೋದು. ಅದರಷ್ಟೇ ಅಟ್ಲೀಸ್ಟು ಒಂದು 350 ಆ ಥರ ತೊಗೊಂಡಿದ್ರು ಪರವಾಗಿರಲಿಲ್ಲ, ಕ್ವಾಲಿಟಿ ಕೊಡಬೇಕಿತ್ತು. ಬಟ್ ಓಕೆ, ಪರವಾಗಿಲ್ಲ ಅನ್ನಿಸ್ತಾ ಇದೆ. I think ಸ್ವಲ್ಪ ಕಾಣಿಸ್ತೀನಿ ಅನ್ಕೋತೀನಿ ಇದರಲ್ಲಿ. ಆ ಬ್ರೌನ್ ಇರೋದ್ರಿಂದ ಕಾಣಿಸ್ತಿಲ್ಲ, ಬಟ್ ನೆರಳು ಇದು ಬೆಳಕಿಗೆ ಕಾಣಿಸ್ಬಿಡುತ್ತೆ. ಬೇಜಾರಾಗ್ತಿದೆ ಕ್ವಾಲಿಟಿ ವಿಷಯಕ್ಕೆ ಬೇಜಾರಾಗ್ತಿದೆ ಅಷ್ಟೇ, ಬಿಟ್ಟರೆ ಬೇರೇನಿಲ್ಲ. ಸೊ ಇನ್ನೂ ಎರಡು ತೋರಿಸ್ತೀನಿ ಅಂತ ಹೇಳಿದೆ ಅಲ್ಲ, ಇದೆರಡು ಆಯಿತು. ಸೊ ಇವಾಗ ಇನ್ನೂ ಎರಡು ತೋರಿಸ್ತಾ ಇದ್ದೀನಿ. ಅಂದರೆ ನಾನು ಒಂದೇ ಥರ ಹಾಕಿದ್ರೆ ಒಂಥರ ಬೋಡ ಬೋಡ ಅನಿಸ್ಬೋದು, ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು. ಸೊ ಇವಾಗ ಈ ಥರ ತರಿಸ್ಕೊಂಡಿದ್ದೀನಿ. ಅದ್ರ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಮ್ಯಾಚ್ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಈ ಥರ ತರಿಸ್ಕೊಂಡಿದ್ದೀನಿ. ಸೊ ಇದನ್ನು ಕೂಡ ನಾನು 7 ಫೀಟ್ ಇರೋ ಅಂಥದ್ದನ್ನೇ ತರಿಸ್ಕೊಂಡಿದ್ದೀನಿ. ಇದನ್ನು 225 ಇದಕ್ಕೂ ಕೊಟ್ಟಿರೋದು ಸಿಂಗಲ್ ಪೀಸಿಗೆ. ಸೊ ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ವಾವ್, ಸಕ್ಕತ್ತಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ ಡಿಸೈನ್ ಮಾತ್ರ. ನೋಡೋದಕ್ಕೆ ಒಂಥರ ತಂಪು ಅನ್ನಿಸ್ತಾ ಇದೆ ಕಣ್ಣಿಗೆ ಡಿಸೈನ್ಸು. ಸೊ ಈಗ ನೋಡೋಣ. ನೋಡಿ ಬಟ್ಟೆ ಇದು ಕೂಡ ಚೆನ್ನಾಗಿದೆ. 225 ರುಪೀಸ್ ಇದಕ್ಕೆ ಕೊಡ್ಬೋದು, ವರ್ತಿದೆ. ಸಿಂಗಲ್ ಪೀಸ್ಗಾದ್ರೂ ವರ್ತಿದೆ. ಬಟ್ಟೆ ತಿಕ್ಕಾಗಿದೆ, ಇದು ಕೂಡ ನೆಟ್ಟೆಡ್ ಆದರೆ ನೋಡಿದ್ರೆ ಸೊ ತಿಕ್ಕಾಗಿದೆ, ದಪ್ಪ ಇದೆ ಬಟ್ಟೆ, ಚೆನ್ನಾಗಿದೆ ನೋಡಿ. ನೆಟ್ಟೆಡ್ ಇದು ನಿಜವಾಗ್ಲೂ ಚೆನ್ನಾಗಿದೆ, ಸಕ್ಕತ್ತಾಗಿದೆ, ಇಷ್ಟ ಆಯಿತು ನನಗೆ. ಇದು ಕಾಂಬಿನೇಷನ್ ಮಾಡಬೇಕು, ಗೋಲ್ಡ್ ಜೊತೆಗೆ ಇದನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಈಗ ಆ ಕಡೆ ಈ ಕಡೆ ಗೋಲ್ಡ್ ಹಾಕ್ಬಿಟ್ಟು ಮಧ್ಯದಲ್ಲಿ ಬ್ರೌನ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ತರಿಸಿದ್ದೀನಿ, ಅದನ್ನು ಗೋಲ್ಡಲ್ಲಿ ತರಿಸಿದ್ದೀನಿ. ಈ ಬ್ರೌನ್ ಎರಡು ಮಧ್ಯಕ್ಕೆ ಗೋಲ್ಡ್ ಹಾಕೋಣ ಅಂತ ಹೇಳ್ಬಿಟ್ಟು. ಸೊ ಬ್ರೌನು ನೋಡಿ, ಇದು ಚೆನ್ನಾಗಿದೆಯಾ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಕಾಂಬಿನೇಷನ್ ನಾನು ಚೆನ್ನಾಗಿ ಮಾಡಿದ್ದೀನ, ಅದಕ್ಕೆ ಸೂಟ್ ಆಗೋ ಹಾಗೆ ಅಂತ ಹೇಳಿ. ಸೊ ಹಾಗೆ ಬಟ್ಟೆ ಮಾತ್ರ ಚೆನ್ನಾಗಿದೆ, ಸೀರಿಯಸ್ ಆಗಿ ನೀವು ಕಣ್ಣು ಮುಚ್ಕೊಂಡು ತೊಗೋಬೋದು, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದು ಗೋಲ್ಡ್ ಕಲರ್, ಸೊ ಗೋಲ್ಡ್ ಕಲರಲ್ಲಿ ತರಿಸಿದ್ದೀನಿ, ಇದನ್ನು ತೋರಿಸ್ತೀನಿ ನಿಮಗೆ. ಮಾತ್ರ ಸಕ್ಕತ್ತಾಗಿದೆ, ನೋಡ್ತಿದ್ರೇ ಒಂಥರ ಖುಷಿ ಆಗ್ತಿದೆ ನೋಡಿ. ಇದು ಲೀಫ್ ಇರೋವಂಥದ್ದು. ಸೊ ಅದು ಬಂದು ಆ ಡಿಸೈನ್ ಬಂದ್ಬಿಟ್ಟು ನನ್ನ ಸೋಫಾ ಸೀಟ್ ಮೇಲೆ ಇರುವಂಥ ಸೀಟ್ ಕವರು, ಆ ಫ್ಲವರು ಇದೇ ಥರ ಡಿಸೈನ್ ಇರೋದು ತೋರಿಸ್ತೀನಿ ನೋಡಿ. ಇದು ಇದೆಯಲ್ಲ, ಸೊ ಇದು ಈ ಫ್ಲವರು. ಸೊ ಈ ಫ್ಲವರ್ಗಳು ಬಂದ್ಬಿಟ್ಟು ನನ್ನ ಸೋಫಾ ಮೇಲೆ ಇರುವಂಥ ಡಿಸೈನು. ಸೊ ಮ್ಯಾಚ್ ಆಗ್ಬೋದು, ಈ ಕಡೆ ಸೈಡ್ ಹಾಕಿದ್ರೆ ಸೋಫಾಗೂ ಅದಕ್ಕೂ ಮ್ಯಾಚ್ ಆಗ್ಬೋದು ಅಂತ ಹೇಳ್ಬಿಟ್ಟು ಅದಕ್ಕೆ ಆ ಥರ ತಗೊಂಡಿದ್ದೀನಿ. ಇಮ್ಯಾಜಿನೇಷನ್ ಮಾಡಿ ಹೇಗೆ ಕಾಣಿಸುತ್ತೋ ಗೊತ್ತಿಲ್ಲ, ಬಟ್ ಇವಾಗ ಇದು ಒಂದು ತೊಗೊಂಡಿದ್ದೀನಿ ನೋಡಿ, ಲೀಫ್ದು. ಸೊ ಇದನ್ನು ಕೂಡ ಓಪನ್ ಮಾಡಿ ತೋರಿಸ್ತೀನಿ.
ವಾವ್, ಸಖತ್ತಾಗಿದೆ ಮಾತ್ರ, ನೋಡೋಕ್ಕೆ ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಕೂಡ ಅಷ್ಟೇ, ಬಟ್ಟೆ ಸಖತ್ತಾಗಿದೆ. ಇದೂ ಅಷ್ಟೇ, ನಾನು 225 ರುಪೀಸ್ ಕೊಟ್ಟಿದ್ದೀನಿ ಟೈಮ್ ಝೋನಲ್ಲಿ. ಸೀರಿಯಸ್ಲಿ ಸಖತ್ತಾಗಿದೆ ಮಾತ್ರ, ಚೆನ್ನಾಗಿದೆ. ಖುಷಿ ಆಗ್ತಿದೆ ಒಂಥರ, ನನಗೆ ಹೇಳೋದಕ್ಕೆ ಆಗ್ತಿಲ್ಲ ಎಷ್ಟು ಖುಷಿ ಆಗ್ತಿದೆ ಅಂತ. ಸಖತ್ತಾಗಿದೆ ಮಾತ್ರ. ಲೀಫ್ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ ಇದು ನೋಡಿ, ಹಾಕಿದ್ರೇ ಹಂಗೆ ಮಸ್ತಾಗಿ ಕಾಣುತ್ತೆ ಮಾತ್ರ. ಒಂಥರ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಆ್ಯಂಡ್ ನನಗೆ ಅಫಿಷಿಯಲ್ ಲುಕ್ ಕೂಡ ಕೊಡುತ್ತೆ, ನನಗೆ ತುಂಬ ಇಷ್ಟ ಆಯಿತು. ಸೊ ಇದು ಕೂಡ 7 ಫೀಟು. ಕನ್ಫ್ಯೂಷನ್ ಆಗಬೇಡಿ, ಸುಮಾರು ಜನ ವಿಂಡೋಗೆ 5 ಫೀಟ್ ತೊಗೋತಾರೆ. ಅಂದರೆ ಶಾರ್ಟಾಗಿ ವಿಂಡೋ ಎಷ್ಟಿದೆಯೋ ಅಷ್ಟು ಮಾತ್ರ ಹಾಕೋದಕ್ಕೆ 5 ಫೀಟ್ ತೊಗೊಂಡ್ರೆ ಓಕೆ, ಬೆಟರ್ ಇದೆ. 7 ಫೀಟ್ ತೊಗೊಂಡ್ರೆ ಸೊ ಫುಲ್ಲು ಗೋಡೆವರೆಗೂ ಬರುತ್ತೆ. ವಿಂಡೋಗೆ ಏನಿದೆಯೋ ಮೇಲ್ಗಡೆ ಸ್ಕ್ರೀನ್ ಕೊಡ್ತಿದ್ದಾರಲ್ಲ ಅಲ್ಲಿಂದ ಕೆಳಗಡೆವರೆಗೂ ಬರುತ್ತೆ ಇದು 7 ಫೀಟ್ ಇರೋವಂಥದ್ದು ಸ್ಕ್ರೀನು. ಸೊ ನೋಡಿ, ಎಲ್ಲದನ್ನು 7 ಫೀಟೇ ತೊಗೊಂಡಿದ್ದೀನಿ. ಗೊತ್ತಿಲ್ಲ ಹೇಗೆ ಕಾಣಿಸುತ್ತೆ ಅಂತ, ಬಟ್ ಇವಾಗ ಎಷ್ಟೊತ್ತಿಗೆ ಹಾಕಿ ನೋಡ್ತೀನಿ ಅನ್ನೋಷ್ಟು ಒಂಥರ ಫೀಲ್ ಆಗ್ತಿದೆ ನನಗೆ. ಸೊ ಇವಾಗ ನಾನು ಎರಡು ಕಡೆನೂ ಹಳೇದು ಸ್ಕ್ರೀನ್ನ ಹಾಕಿದ್ದೀನಿ. ಸೊ ನಿಮಗೆ ನೋಡಿರ್ತೀರ ಆಲ್ಮೋಸ್ಟ್ ನಾನು ಇದರಲ್ಲೆಲ್ಲ, ಬಟ್ ತೋರಿಸ್ತೀನಿ ಒಂದ್ಸತಿ ನಿಮಗೆ ನಾನು ಈಗ ಫಸ್ಟು ಪ್ರೆಸೆಂಟ್ ಹೇಗಿದೆ ಅಂತ ಹೇಳ್ಬಿಟ್ಟು ತೋರಿಸಿ, ಆಮೇಲೆ ಇದನ್ನು ಹಾಕ್ಬಿಟ್ಟು ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ತೋರಿಸ್ತೀನಿ. ಸೊ ನೋಡಿಬಿಟ್ಟು ನನಗೆ ಹೇಳಿ, ಚೆನ್ನಾಗಿರೋದನ್ನ ಸೆಲೆಕ್ಟ್ ಮಾಡಿದ್ದೀನ ಆ್ಯಂಡ್ ಕಲರ್ ಕಾಂಬಿನೇಷನ್ ಚೆನ್ನಾಗಿ ಮಾಡಿದ್ದೀನ, ಸೊ ಲುಕ್ ವೈಸ್ ಹೇಗೆ ಕಾಣಿಸ್ತಾ ಇದೆ, ಚೆನ್ನಾಗಿದೆಯಾ ಅಂತ ಹೇಳಿ. ಹಾಗೆ ನೀವು ಕೂಡ ಮೀಶೋದಲ್ಲಿ ಟೈಮ್ ಝೋನಲ್ಲೇ ಬೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ತುಂಬ ಸತಿ ತುಂಬ ಟೈಮು ನಾನು ಮೀಶೋದಲ್ಲಿ ಟೈಮ್ ಝೋನ್ಗೋಸ್ಕರನೇ ವೆಯ್ಟ್ ಮಾಡಿ ತೊಗೊಳ್ಳೋವಂಥದ್ದು. ಸೊ ಹಾಗೆ ನಿಮಗೂ ಸುಮಾರು ಸತಿ ನಾನು ಹೇಳಿದ್ದೀನಿ ಟೈಮ್ ಝೋನಲ್ಲೇ ಬೈ ಮಾಡಿ, ಯಾಕೆಂದರೆ ತುಂಬ ಪ್ರಾಡಕ್ಟ್ನ ಟೈಮ್ ಝೋನಲ್ಲಿ ಬೈ ಮಾಡಿದಷ್ಟು ನಮಗೆ ದುಡ್ಡು ಕೂಡ ಉಳಿಯುತ್ತೆ. ಸೊ ಸುಮಾರು ಸತಿ ನಾನು ಏಮಾರ್ಬಿಟ್ಟಿದ್ದೀನಿ ಸ್ಟಾರ್ಟಿಂಗಲ್ಲಿ, ಇವಾಗಲ್ಲ ಸ್ಟಾರ್ಟಿಂಗಲ್ಲಿ ಟೈಮ್ ಝೋನು ನನಗೆ ಗೊತ್ತಾಗ್ತಿರ್ಲಿಲ್ಲ ಹೇಗೆ ಟೈಮ್ ಝೋನಲ್ಲಿ ತೊಗೊಳ್ಳೋದು ಅನ್ನೋದು ಗೊತ್ತಿರಲಿಲ್ಲ. ಸೊ ಹಾಗೆ ಟೈಮ್ ಝೋನ್ ಅನ್ನೋದು ಇದೆ ಅನ್ನೋದು ಕೂಡ ಗೊತ್ತಿರಲಿಲ್ಲ. ಸುಮ್ಮನೆ ಓಪನ್ ಮಾಡಿಬಿಟ್ಟು ಮೀಶೋನ ಮೇಲೆ ಕೆಳಗಡೆ ಹೋಗಿ ನಮ್ಗೆ ಯಾವ್ದು ಬೇಕೋ ಅಥವಾ ಸರ್ಚ್ ಮಾಡಿಬಿಟ್ಟು ಸರ್ಚಲ್ಲಿ ನನಗೆ ಯಾವ್ದು ಬೇಕೋ ಅದು ನೋಡಿ ಆ ಪ್ರೈಸು ಓಕೆ ಅನ್ನೋ ಥರ ಅನ್ಸಿದ್ರೆ ತೊಗೊಬಿಡೋದು. ಸ್ವಲ್ಪ ಕಮ್ಮಿ 500 300 ಒಳಗಡೆ ಇರೋ ಥರ ಅಂತಂದರೆ ಆ ಪ್ರಾಡಕ್ಟ್ಗೆ ಏನು ಅನ್ಸುತ್ತೆ ಅದನ್ನು ತೊಗೊಬಿಡೋದು, ಆ ಥರ ಮಾಡ್ತಿದ್ದೆ. ಬಟ್ ಆಮೇಲೆ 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 Meshoo ಒಳಗಡೆ ಆಳವಾಗಿ ಇಳಿದ ಮೇಲೆ ನಾನು ಆಲ್ಮೋಸ್ಟು 90% ನನ್ನ ಮನೆಯಲ್ಲೆಲ್ಲ ಬರೀ Meshoo ಪ್ರಾಡಕ್ಟೇ ಇರೋದು. ಸೊ ಮೀಶೋನ ಉದ್ಧಾರ ಮಾಡ್ತಿದ್ಯಾ ನೀನು, ಮೀಶೋದವ್ರನ್ನೇ ನಮ್ಮ ಮನೆಗೆ ತೊಗೊಬಂದ್ಬಿಟ್ಟಿದ್ಯಾ, ಮೀಶೋದಲ್ಲಿ ಇರೋವಂಥ ಎಲ್ಲ ಪ್ರಾಡಕ್ಟ್ಗಳನ್ನ ನಮ್ಮ ಮನೆಗೆ ತೊಗೊಬಂದ್ಬಿಟ್ಟಿದ್ಯಾ ಅಂತ ರೇಗಿಸ್ತಾ ಇರ್ತಾರೆ. ಸೊ ಹೆಣ್ಮಕ್ಳಿಗೆ ಜಾಸ್ತಿ ದುಡ್ಡು ಖರ್ಚಾಗಬಾರ್ದು, ಹಾಗೆ ನಮ್ಮ ಮನೆ ಕೂಡ ಚೆನ್ನಾಗಿ ಕಾಣಿಸ್ಬೇಕು, ಕಮ್ಮಿ ಪ್ರೈಸಲ್ಲೇ ಎಲ್ಲ ಬೈ ಮಾಡಬೇಕು ಅನ್ನೋ ಆಸೆ ಇಂಟೆನ್ಷನ್ ಇದ್ದೇ ಇರುತ್ತೆ. ಸೊ ಸುಮಾರು ಜನಕ್ಕೆ ಇಲ್ಲ ಅಂದ್ರೂ ಪರವಾಗಿಲ್ಲ, ಸ್ವಲ್ಪ ಜನಕ್ಕೆ ಇದ್ದೇ ಇರುತ್ತೆ ಅದು. ಅದ್ರಲ್ಲಿ ನಾನು ಕೂಡ ಒಬ್ಬಳು. ಮನೆ ತುಂಬ ಚೆನ್ನಾಗಿ ಕಾಣಿಸ್ಬೇಕು, ಬಟ್ ತುಂಬ ಬಜೆಟ್ ಹಾಕ್ಬಾರ್ದು, ಲೋ ಬಜೆಟಲ್ಲೇ ಮನೇನ ಚೆನ್ನಾಗಿ ಕಾಣಿಸೋ ಥರ. ಬಟ್ 400 ಏನು ಕಮ್ಮಿ ಅಲ್ಲದೆ ಇರೋ ದುಡ್ಡೇನಲ್ಲ ಅದು, ಕಮ್ಮಿ ದುಡ್ಡಲ್ಲ 400 ಅನ್ನೋದು. ಸೊ ಚೆನ್ನಾಗಿದೆ. ಸ್ಕ್ರೀನ್ಗಳಿಗೆ ಅಷ್ಟು ಕೊಡ್ಬೋದು, ಅದ್ರ ಮೇಲೆ ಜಾಸ್ತಿ ಇವಾಗ ಎಷ್ಟೋ ಜನ ಹೇಳ್ತಾರೆ 3000 ರೂಪಾಯಿ ಕೊಟ್ಟೆ 2ರಿಂದ 4 ಸೆಟ್ಟಿಗೆ, ನಾ 5000 ರೂಪಾಯಿ ಕೊಟ್ಟಂದೆ, ಆ ಥರ ಈ ಥರ ಹೇಳ್ತಾ ಇರ್ತಾರೆ. ಬಟ್ ಸೊ ನಾವಿರೋದು ರೆಂಟು, ಓನಲ್ಲ. ಸುಮಾರು ಜನ ನನಗೆ ಕೇಳಿದರೆ, ಅಕ್ಕ ನೀವು ರೆಂಟಾ ಲೀಸಾ ಅಥವಾ ಓನ್ ಹೌಸಾ ಅಂತ. ಇದನ್ನು ನಾನು ಕ್ಲಿಯರಾಗಿ ಹೇಳ್ಬಿಡ್ತೀನಿ, ಯಾವುದೇ ರೀತಿ ನಾವು ಲೀಸಲ್ಲಿಲ್ಲ ಆ್ಯಂಡ್ ಇದು ಓನಲ್ಲೂ ಇಲ್ಲ. ಸೊ ರೆಂಟಲ್ಲಿರೋದು. ದೇವರು ಕಣ್ತೆರೆದ್ರೆ ಆದಷ್ಟು ಬೇಗ ನಾವು ಓನ್ ಹೌಸ್ಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ ಯಾವಾಗ ಅದು ನೆರವೇರುತ್ತೆ ಅಂತ. ದೇವರು ಅದನ್ನು ಮಾಡಬೇಕಷ್ಟೆ. ದೇವರು ಆದಷ್ಟು ಬೇಗ ನಮಗೆ ಆ ಅದೃಷ್ಟನ ಕೊಟ್ಟರೆ ಖಂಡಿತ ಓನ್ ಹೌಸ್ಗೆ ಹೋಗ್ತೀನಿ. ಸುಮಾರು ಜನ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ರಿ, ಬಾಡಿಗೆ ಮನೆಗೇ ರೆಂಟ್ ಹೌಸ್ಗೆ ಇಷ್ಟೊಂದು ಮಾಡ್ತಿದ್ದೀರಲ್ಲ, ಇನ್ನು ನೀವು ಹೊಸ ಮನೆ ನಿಮ್ಮದೇ ಆದಂಥ ಮನೆಗೆ ನೀವಿನ್ನು ಯಾವ ರೀತಿ ಮಾಡ್ಬೋದು, ಯಾವ ರೀತಿ ಡೆಕೋರೇಷನ್ ಮಾಡ್ಬೋದು, ಯಾವ ರೀತಿ ಪ್ರಾಡಕ್ಟ್ಗಳನ್ನ ನೀವು ಬೈ ಮಾಡ್ಬೋದು ಅಂತ ಕೇಳಿದ್ರಿ. ಸೊ ಹಾಗೆ ಹೇಳಿದ್ರಿ ಕೂಡ. ಅದೊಂದು ವರ್ಡ್, ಅದೊಂದು ಪದ ಕೇಳೋದಕ್ಕೆ ತುಂಬ ಖುಷಿ ಆಯಿತು ನನಗೆ. ಸೊ ತುಂಬ ಚೆನ್ನಾಗಿದೆ ಮಾತ್ರ. ಇವಾಗ ಸರಿ, ನಾನು ಬಿಟ್ಟರೆ ಹೇಗೆ ಮಾತಾಡ್ತಾ ಇರ್ತೀನಿ. ಸೊ ಇವಾಗ ನಾನು ನಿಮಗೆ ಈ ಕಡೆ ಈ ಕಡೆ ವಿಂಡೋಸ್ಗೆ ಹಾಕ್ಬಿಟ್ಟು ನನ್ನ ಮನೆ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನಾನು ಇದ್ರ ಜೊತೆಗೇನೆ ಕೆಲವೊಂದಷ್ಟು ಪ್ರಾಡಕ್ಟ್ಗಳನ್ನ ಬೈ ಮಾಡಿದ್ದೀನಿ. ಅದು ಜಸ್ಟು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಗಳು, ಸೊ ಮೂಲೆ ಮೂಲೆಯಲ್ಲಿ ಇಡೋದಕ್ಕೆ ಅಂತ. ಸೊ ಹಾಗಾಗಿ ವಾಷಿಂಗ್ ಮಿಷಿನ್ ಹತ್ರನೂ 2 ಪ್ಲ್ಯಾಂಟ್ಸ್ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ವಿಂಡೋ ಪಕ್ಕ ಒಂದು ಮೂಲೆ ಇದೆ, ಸೊ ಅಲ್ಲೂ ಕೂಡ ಇಟ್ಟಿದ್ದೀನಿ. ಇದನ್ನು ನಾನು ಹೇಳ್ತಿದ್ದೀನಿ, ತೋರಿಸೋದಿಲ್ಲ, ಯಾಕೆಂದರೆ ನಾನು ಸ್ಕ್ರೀನೆಲ್ಲ ಹಾಕಿದ ಮೇಲೆ ಫುಲ್ ಕವರೇಜ್ ಹೇಗೆ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸ್ತಿದೆಯಾ ಇಲ್ವಾ ಅಂತ ನೋಡಿ ನನಗೆ ಅದು ಇಷ್ಟ ಆಗಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಓಕೆ ಅಂತ ಅನಿಸ್ತು ಅಂದರೆ ಸೊ ನಿಮಗೂ ಕೂಡ ತೋರಿಸ್ತೀನಿ, ನೀವು ಕೂಡ ನೋಡ್ಬಿಟ್ಟು ಹೇಳಿ ಹೇಗೆ ಕಾಣಿಸ್ತಿದೆ ಅಂತ. ಸೊ ಇವಾಗ ಮಾತು ಸಾಕು, ತೋರಿಸ್ತೀನಿ ಬನ್ನಿ.
ಸೋಫಾ ಸೀಟ್ ಕಲರು ಕೂಡ ಮತ್ತು ಸ್ಕ್ರೀನ್ ಕಲರ್ ಕೂಡ ಒಂದೇ ಆಗಿರೋದ್ರಿಂದ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಹಾಗಾಗಿ ನಾನು ಇಲ್ಲಿಗೆ ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ ತಂದಿರೋ ಸ್ಕ್ರೀನ್ನ. ಸೊ ಅದ್ರ ಬದಲಾಗಿ ನಾನು ಕಿಚನ್ ಸೈಡ್ ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನು ನೆಕ್ಸ್ಟ್ ಟೈಮ್ ತಂದಾಗ ಚೇಂಜ್ ಮಾಡ್ಕೋತೀನಿ. ಸೊ ನೋಡ್ತಿರ್ಬೋದು ಕಿಚನ್ ಸೈಡ್ ಹೇಗೆ ಕಾಣಿಸ್ತಿದೆ ಸ್ಕ್ರೀನು ಅಂತ ಹೇಳಿ ನನಗೆ. ಸೊ ಲುಕ್ ವೈಸ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಸೈಡು ಹಾಕಿರುವಂಥ ಸ್ಕ್ರೀನು. ಸೊ ಹಾಗೆ ಈ ಸೈಡ್ ಕೂಡ ತೋರಿಸ್ತೀನಿ ನಾನು ನಿಮಗೆ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ನೋಡಿ, ವಾವ್, ನೋಡೋದಕ್ಕೆ ಒಂಥರ ಕಣ್ಣಿಗೆ ತುಂಬ ತಂಪು ಅನಿಸ್ತಾ ಇದೆ, ಸಖತ್ತಾಗಿ ಕಾಣಿಸ್ತಾ ಇದೆ ಮಾತ್ರ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ನೋಡಿ ಹೇಗಿದೆ ಅಂತ ಹೇಳಿ ನನಗೆ. ಕಲರ್ ಕಾಂಬಿನೇಷನ್ ಮಾಡಿರೋದು ಚೆನ್ನಾಗಿದೆ ಅಂತ ಕೂಡ ನಾನು ಹೇಳಿ. ಇದು ತುಂಬ ಬೆಳಕು ಇರೋದ್ರಿಂದ ಸ್ಕ್ರೀನ್ ಕಲರು ಈ ರೀತಿ ಆರೆಂಜಾಗಿ ಕಾಣಿಸ್ತಾ ಇದೆ. ಅದು ಬಿಟ್ಟರೆ ಇದು ಏನಂದರೆ ನೈಟ್ ಹೊತ್ತು ಮೇ ಬಿ ಅದರ ಒರಿಜಿನಲ್ ಕಲರ್ ಏನಿದೆಯೋ ಹಾಗೆ ಕಾಣಿಸ್ಬೋದು ಅಂದ್ಕೊಂಡಿದ್ದೀನಿ. ಸೊ ನಿಜವಾಗೂ ನೋಡೋದಕ್ಕಂತೂ ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಸಿಕ್ಕಾಪಟ್ಟೆ. ನನ್ನ ಒಂಥರ ನನ್ನ ಹಾಲು ಇವಾಗ ಡಿಫ್ರೆಂಟ್ ಲುಕ್ ಕೊಡ್ತಾ ಇದೆ ಈ ಸ್ಕ್ರೀನ್ಗಳನ್ನ ಹಾಕಿದ್ಮೇಲೆ. ಸೊ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ನೋಡಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಚೆನ್ನಾಗಿದೆಯಾ ಅಂತ, ನನಗೂ ಕೂಡ ಖುಷಿ ಆಗುತ್ತೆ. ಆ್ಯಂಡ್ ಹಾಗೆ ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರಿ ಅಂತ ಹೇಳ್ತಾ, ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ. Take care, bye, thanks for watching.